ಸಾಂಗ್ಸು ಎಲ್ಲ ಚೆನ್ನಾಗಿದೆ.
ಫೈಟ್ ಎಲ್ಲ ಹೇಗಿತ್ತು? ಹೀರೋ ಹೇಗೆ ಮಾಡಿದ್ದಾರೆ?
ಚೆನ್ನಾಗಿ ಮಾಡಿದ್ದಾರೆ.
ಚೆನ್ನಾಗಿದೆ ಫಿಲಮ್, ಚೆನ್ನಾಗಿದೆ. ಫಿಲಮ್ ಫ್ಯಾಮಿಲಿ ಕುತ್ಕೊಂಡು ನೋಡ್ಬೋದು, ಚೆನ್ನಾಗಿದೆ.
ನೋಡ್ಬೋದು, ಚೆನ್ನಾಗೈತೆ, ನೋಡ್ಬೋದು.
ಚೆನ್ನಾಗಿದೆ ಮೇಡಮ್, ಯಾಕೆಂದರೆ ಫ್ಯಾಮಿಲಿ ನೋಡ್ಬೋದು ಮತ್ತು ಹೊಸ ಪ್ರತಿಭೆಗಳಿಗೆ ಅವಕಾಶ ಕೊಟ್ಟಿದ್ದಾರೆ. ಖಂಡಿತ ಚೆನ್ನಾಗಿದೆ ಮೇಡಮ್.
ಮೇಡಮ್ ಚೆನ್ನಾಗಿದೆ, ಫ್ಯಾಮಿಲಿ ಫಿಲಮ್ ಒಬ್ಬರು ನೋಡ್ಬೋದು ಎಲ್ಲರೂ, ಫ್ಯಾಮಿಲಿ ಯಾರು ಆರಾಮಾಗಿ ಅಂತ ಏನಿಲ್ಲ, ತುಂಬ ಚೆನ್ನಾಗಿದೆ ಫಿಲಮ್.
ತುಂಬ ಚೆನ್ನಾಗಿದೆ ಫಿಲಮ್, ಫ್ಯಾಮಿಲಿ ಅವರೆಲ್ಲ ಹೋಗಿ ನೋಡ್ಬೋದು. ತುಂಬ ಇಷ್ಟ ಆಗಿದೆ. ಹೀರೋ ಹೀರೋಯಿನ್ ಕಿಡ್ನಾಪ್ ಮಾಡೋದು ಅದೆಲ್ಲ ಎಲ್ಲ ಚೆನ್ನಾಗಿದೆ, ತುಂಬ ಇಷ್ಟ.
ತಾಯಿ ಮೂವಿ ಎಲ್ಲ ಚೆನ್ನಾಗಿದೆ, ಸೂಪರ್ ಆಗಿದೆ,
ತುಂಬ ಇಷ್ಟ ಆಗಿದೆ.
ಸರ್ ಸೂಪರ್ ಆಗಿದೆ ಮೂವಿ, ತಾಯಿ ಸೆಂಟಿಮೆಂಟ್ ಸೂಪರ್ ಆಗಿದೆ ಸರ್. ತಾಯಿ ಸೆಂಟಿಮೆಂಟ್ ಸೂಪರ್ ಆಗಿದೆ. ಹೀರೋ ಚೆನ್ನಾಗಿ ಮಾಡಿದ್ದಾರೆ, ಹೀರೋಯಿನು ಚೆನ್ನಾಗಿ ಮಾಡಿದ್ದಾರೆ. All the best.
Sir overall good sir, ಸಖತ್ತಾಗಿದೆ ಮೂವಿ. ಅದರಲ್ಲಿ 3 ಸಾಂಗ್ ಇದೆ, 3 ಸಾಂಗು ಚೆನ್ನಾಗಿದೆ ಸರ್.
ಸರ್ ತುಂಬ ಚೆನ್ನಾಗಿದೆ, ಹೊಸ ಪ್ರಯತ್ನ, ಒಳ್ಳೆಯ ಇದು ಪ್ರೊಡ್ಯೂಸರ್ ನಿರ್ಮಾಪಕರು ರವಿ ಶೆಟ್ಟಿ ಹೀರೋ ಅವರು ಭಾರಿ ಚೆನ್ನಾಗಿ ಮಾಡಿದ್ದಾರೆ. ಹಾಗಾಗಿ ಇನ್ನೂ ರೀತಿ ಹೆಚ್ಚಿನ ರೀತಿಯಲ್ಲಿ ಕನ್ನಡ ಬೆಳೀಲಿ ಅಂತ ನಾವು ಹಾರೈಸ್ತೇವೆ sir. Thank you sir.
Super ಆಗಿದೆ ಸರ್, ಸೂಪರ್ ಆಗಿದೆ, ಸೂಪರ್
ಚೆನ್ನಾಗಿದೆ ಸರ್ ಮೂವಿ, ಚೆನ್ನಾಗಿದೆ. 100 days guarantee, super.
Cameraman ಚೆನ್ನಾಗಿದೆ, ಕತೆ ಚೆನ್ನಾಗಿದೆ, ಫೈಟು ಚೆನ್ನಾಗಿದೆ. ಆಸ್ಟಪ್ ಎಲ್ಲ ಆರ್ಟಿಸ್ಟ್, ಹೊಸ ಆರ್ಟಿಸ್ಟ್ಗಳು ಚೆನ್ನಾಗಿ ಮಾಡಿದ್ದಾರೆ.
ಚೆನ್ನಾಗಿತ್ತು ಸರ್, ನೋಡ್ಬೋದು. ಏನಿಷ್ಟ ಆಯಿತು ಅಂತ ಹೇಳೋಕ್ಕೆ, ಇವಾಗ ಕಿರಿಕುಳೆ ತುಂಬ ಈ ಪ್ರಪಂಚದಲ್ಲಿ ನಡೀತಿರೋದೇ ತುಂಬ ಕಿರಿಕು. ಹಂಗಾಗಿ ಅದನ್ನು ಓರೆಂಟಾಗಿ ತೋರಿಸಿದ್ದಾರೆ, ಈ ಥರ ಮಾಡಬಾರ್ದು ಅನ್ನೋ ರೀತಿನೂ ತೋರಿಸಿದ್ದಾರೆ ಒಟ್ಟಾರೆ. ಆಮೇಲೆ ತಾಯಿ ಮಗ ಬಾಂಧ ಒಂದು ಫೀಲಿಂಗ್ ಇದೆಯಲ್ಲ, ಅದು ಒಂದು ಚೆನ್ನಾಗಿತ್ತು. ಫೈಟಿಂಗ್ ಅದು ತುಂಬ ಸಖತ್ತಾಗಿಟ್ಟಿದ್ದಾರೆ, ಬಟ್ ತುಂಬ ಚೆನ್ನಾಗಿತ್ತು. ಹಾಂ, ಚೆನ್ನಾಗಿತ್ತು. ಇನ್ನೂ ಇರಬೇಕಿತ್ತು, ಕಾಂಬಿನೇಷನ್ ತುಂಬ ಇರಬೇಕಿತ್ತು, ಆದರೆ ಸ್ವಲ್ಪ ಇಟ್ಟಿದ್ದಾರೆ, ಇನ್ನೂ ಇರಬೇಕಿತ್ತು. ಚೆನ್ನಾಗಿದೆ ಸಾಂಗು. ಲವ್ ಸ್ಟೋರಿ ಜಾಸ್ತಿ ಇಲ್ಲ ಇದರಲ್ಲಿ, ಲವ್ ಸ್ಟೋರಿ ಎಲ್ಲಿದೆ, ಇನ್ನೂ ಇರಬೇಕಿತ್ತು. ಒಟ್ಟಾರೆ ಅದೇ ಕಿರಿಕ್ ಅನ್ನೋ ಮೂವಿಗೆ ಕಿರಿಕ್ ಮಾಡಿಕೊಂಡು ಫೈಟ್ ಇಟ್ಟಿದ್ದಾರೆ, ಚೆನ್ನಾಗಿತ್ತು, ಒಟ್ಟಾರೆ ಚೆನ್ನಾಗಿತ್ತು, ನೋಡ್ಬೋದು. Thank you, all the best. Movie 100 days ಓಡಲಿ ಅಂತ ನಾನು ಹಾರೈಸ್ತೀನಿ.
ಫ್ಯಾಮಿಲಿ ಸೆಂಟಿಮೆಂಟ್ ಇಷ್ಟ ಆಯಿತು ಸರ್. ತಾಯಿ ಮೇಲೆ ಸೆಂಟಿಮೆಂಟ್ ಚೆನ್ನಾಗಿ ಬಂದಿದೆ, ಅದು ಇಷ್ಟ ಆಯಿತು
ಸರ್. ತಾಯಿ ಸೆಂಟಿಮೆಂಟು, ಲವ್ ಸಬ್ಜೆಕ್ಟು ಚೆನ್ನಾಗಿದೆ.
ತುಂಬ ಚೆನ್ನಾಗಿದೆ ಸರ್, ತುಂಬ ಚೆನ್ನಾಗಿದೆ.
ಚೆನ್ನಾಗಿತ್ತು. ಪೂಜಾ ಅವ್ರದ್ದು ಆ್ಯಕ್ಟಿಂಗ್ ಚೆನ್ನಾಗಿತ್ತು.
ಚೆನ್ನಾಗಿದೆ. ಕಿರಿಕು ಫುಲ್ ಕಿರಿಕು. ನಮ್ಮ ಹುಡುಗ ಚೆನ್ನಾಗಿ ಮಾಡಿದ್ದಾನೆ, ಡೈರೆಕ್ಷನ್ ಚೆನ್ನಾಗಿದೆ, ಸೂಪರ್ ಮೂವಿ, ಸೂಪರ್.
ತುಂಬ ಚೆನ್ನಾಗಿ ಬಂದಿದೆ ಮೂವಿ, ಹಿಂದಕ್ಕೆ ತುಂಬ ಚೆನ್ನಾಗಿ ಬಂದಿದೆ ಮೂವಿ. ಡೈರೆಕ್ಷನ್ ಆಗಲಿ, ಮ್ಯೂಸಿಕ್ ಆಗಲಿ, ಸಾಂಗ್ಸ್ ಆಗಲಿ, ಹೀರೋ ಆ್ಯಕ್ಟಿಂಗ್, ಹೀರೋಯಿನ್ ಆ್ಯಕ್ಟಿಂಗ್ ತುಂಬ ಚೆನ್ನಾಗಿದೆ. ನೋಡಿ, ನಿಮ್ಮಂಥವ್ರು ಬಂದು ಆಶೀರ್ವದಿಸಿ. Thank you.